ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. ಕನ್ನಡದ ಕುಲತಿಲಕ ಪರಮೇಶ್ವರ ಇಮ್ಮಡಿ ಪುಲಿಕೇಶಿ ಕರ್ನಾಟಕದ ಮೊಟ್ಟ ಮೊದಲ ಸಾರ್ವಭೌಮ ಆಡಳಿತಗಾರ. ಕನ್ನಡದ ಅರಸನಾಗಿ ದೊಡ್ಡ ಸಾಮ್ರಾಜ್ಯ ಕಟ್ಟಿ ಉತ್ತರದ ಉತ್ತರ ಭಾರತದ ಬಲಿಷ್ಠ ಅರಸ ಹರ್ಷವರ್ಧನನನ್ನು ಸೋಲಿಸಿ ಪರಾಕ್ರಮ ಮೆರೆದ ಏಕೈಕ ಕನ್ನಡದ ದೊರೆ. ಈತನ ಕಾಲ ಕರ್ನಾಟಕದ ಸುವರ್ಣಯುಗವಾಗಿತ್ತು. ಈ ಬಾದಾಮಿ ಚಾಲುಕ್ಯರು ಕರ್ನಾಟಕಕ್ಕೆ ಇತಿಹಾಸ ಅಲ್ಲದೆ ಸಾಕಷ್ಟು ಐತಿಹಾಸಿಕ ಸ್ಥಳಗಳನ್ನು ಕೂಡ ಕಟ್ಟಿಕೊಟ್ಟಿದ್ದಾರೆ. ನಾನಿವಾಗ ಯಾವ ವಿಷಯ ಹೇಳೋದಕ್ಕೆ ಬಂದಿದ್ದೀನಿ ಅಂತೇಳಿ ಈಗಾಗಲೇ ಕೆಲವೊಂದಿಷ್ಟು ಜನಕ್ಕೆ ಗೊತ್ತಾಗಿರ್ತೈತಿ. ಅವರೇ ನಮ್ಮ ಹೆಮ್ಮೆಯ ಕನ್ನಡಿಗ ಇಮ್ಮಡಿ ಪುಲಿಕೇಶಿಯ ಜೀವನ ಚರಿತ್ರೆಯನ್ನು ಇವಾಗ ಈ ಒಂದು ಸಣ್ಣ ವಿಡಿಯೋದೊಳಗೆ ನೋಡೋಣ. ಇವರ ಚಿಕ್ಕಪ್ಪ ಮಂಗಳೇಶಿ ಅಧಿ ಅಧಿಕಾರವನ್ನು ಬಿಟ್ಟು ಕೊಡದೇ ಇದ್ದಾಗ ಸ್ವಂತ ಚಿಕ್ಕಪ್ಪನ ಜೊತೆಗೆ ಮಂಗಳೇಶಿಯ ಜೊತೆಗೆ ಯುದ್ಧ ಮಾಡಿ ಗೆದ್ದು ಬಾದಾಮಿ ಚಾಲುಕ್ಯರು ಈ ಒಂದು ಸಾಮ್ರಾಜ್ಯವನ್ನು ತನ್ನ ಕೈ ಕೈವಶದೊಳಗೆ ವಶಪಡಿಸಿಕೊಂಡಿರ್ತಕ್ಕಂಥ ಕೀರ್ತಿ ಅಂದ್ರೆ ಈ ಇಮ್ಮಡಿ ಪುಲಿಕೇಶಿಗೆ ಸಲ್ತೈತಿ. ಕಾಲ ಕ್ರಿಸ್ತಶಕ ಆರುನೂರ ಹತ್ತರಿಂದ ಆರುನೂರ ನಲವತ್ತೆರಡರವರೆಗೆ ಆಳ್ವಿಕೆ ಮಾಡಿರ್ತಕ್ಕಂಥ ಈ ಇಮ್ಮಡಿ ಪುಲಿಕೇಶಿ ಈತನು ಬಾದಾಮಿ ಚಾಲುಕ್ಯರ ಅತ್ಯಂತ ಪ್ರಸಿದ್ಧ ಮತ್ತು ಶಕ್ತಿಶಾಲಿ ರಾಜ. ದಕ್ಷಿಣ ಭಾರತದ ಶ್ರೇಷ್ಠ ನಾಯಕನಾಗಿ ಪ್ರಸಿದ್ಧಿ ಪಡೆದಿರ್ತಕ್ಕಂಥವ, ವಿಜಯಶಾಲಿ ಸಾಮ್ರಾಟ. ಪಾಂಡ್ಯ, ಪಲ್ಲವ, ಚೇರ, ಚೋಳ ಮತ್ತು ಉತ್ತರದ ಪ್ರಸಿದ್ಧ ದೊರೆ ಈಗಾಗಲೇ ಹೇಳಿದಂಗೆ ಹರ್ಷವರ್ಧನ ಹರ್ಷವನ್ನು ಅಡಗಿಸಿರ್ತಕ್ಕಂಥ ಕೀರ್ತಿ ಇಮ್ಮಡಿ ಪುಲಿಕೇಶಿಗೆ ಸಲ್ತೈತಿ. ದಕ್ಷಿಣ ಭಾರತದ ಬಹುತೇಕ ಜಾಗ ಈತನ ಆಳ್ವಿಕೆಗೆ ಒಳಪಟ್ಟಿದ್ದು ಅಂತೇಳಿ ಹೇಳಲಾಗತ್ತೆ. ಕಾವೇರಿ ನದಿಯಿಂದ ಉತ್ತರದ ಗಂಗಾ ನದಿವರೆಗೂ ಈ ಒಂದು ಈತನ ಒಂದು ಸಾಮ್ರಾಜ್ಯ ವಿಸ್ತರಣೆ ಆಗಿತ್ತು ಅಂತೇಳಿ ಇತಿಹಾಸಕಾರರು ಹೇಳ್ತಾರೆ. ಹರ್ಷವರ್ಧನ ಹರ್ಷವನ್ನು ನರ್ಮದ ನರ್ಮದಾ ನದಿ ಅಂತಕ್ಕಂಥ ಒಂದು ನದಿ ದಂಡೆ ಮೇಲೆ ಒಂದು ಕಾಳಗ ನಡೆದೈತಿ. ಆ ಕಾಳಗದೊಳಗೆ ಆ ಹರ್ಷನ ಹರ್ಷವನ್ನು ಅಡಗಿಸಿರ್ತಾನು. ಅಡಗಿಸಿರ್ತಕ್ಕಂಥ ಏಕೈಕ ಕರ್ನಾಟಕದ ರಾಜ ಅಂತಂದ್ರೆ ಈ ಇಮ್ಮಡಿ ಪುಲಿಕೇಶಿ. ಪಲ್ಲವರ ರಾಜ ಮಹೇಂದ್ರವರ್ಮನನ್ನು ಸೋಲಿಸಿರ್ತಕ್ಕಂಥವ ಈ ಒಬ್ಬ ಈ ಒಬ್ಬ ರಾಜ. ಆದ್ರೆ ನಂತರ ಬಂದಿರತಕ್ಕಂಥ ಪಲ್ಲವರ ರಾಜ ಇಮ್ಮಡಿ ಪುಲಿಕೇಶಿಯನ್ನು ಸೋಲಿಸ್ತಾನು. ಅದನ್ನ ಮುಂದೆ ಬ ಮುಂದೆ ನೋಡೋಣ. ಈ ಪುಲಿಕೇಶಿ ತಾನು ಗೆದ್ದಿರ್ತಕ್ಕಂಥ ಪ್ರದೇಶದೊಳಗೆ ಅನೇಕ ಸ್ಮಾರಕ, ಕೋಟೆ, ದೇವಾಲಯಗಳನ್ನು ನಿಸ್ ನಿರ್ಮಿಸಿರ್ತಾನೆ. ಅದೇ ರೀತಿಯಾಗಿ ಶಿಕ್ಷಣ, ಕಲೆ ಆಗಿರ್ಬೋದು, ಸಂಸ್ಕೃತಿಗೆ ಭಾಳಷ್ಟು ಒಂದು ಇತಿ ಇತಿಹಾಸಕಾರರ ಪ್ರಕಾರ ಇವನ ಒಂದು ಕಾಲ ಸುವರ್ಣಯುಗ ಆಗಿತ್ತು ಅಂತೇಳಿ ಕೂಡ ಹೇಳ್ತಾರೆ. ಆಧಾರಗಳ ಪ್ರಕಾರ ಐಹೊಳೆ ಶಾಸನದೊಳಗೆ ಈತನ ವಿಜಯಗಳ ಬಗ್ಗೆ ಕೆತ್ತಲಾಗೈತಿ ಅಂತೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ಚೀನಾದ ಯಾತ್ರಿಕ ಆಗಿರ್ತಕ್ಕಂಥ ಹುಯೆನ್ ಸ್ತಾಂಗ ಇವನ ಕಾಲದೊಳಗೆ ಭೇಟಿ ನೀಡಿದ್ದ ಮತ್ತು ಅವನ ಒಂದು ಶಿವಿಕೆ ಅಂತಕ್ಕಂಥ ಗ್ರಂಥದೊಳಗೆ ಈತನ ಬಗ್ಗೆ ಉಲ್ಲೇಖ ಮಾಡಿದಾನ ಅಂತೇಳಿ ಕೂಡ ಹೇಳ್ತಾರೆ. ನರ್ಮದಾ ನದಿ ಕಾಳಗ ಬಹಳಷ್ಟು ಪ್ರಸಿದ್ಧವಾಗಿರ್ತಕ್ಕಂಥದ್ದು. ಅದು ಹರ್ಷವರ್ಧನ ಮತ್ತು ಹೊಳ್ಳಿ ಎರಡನೇ ಪುಲಿಕೇಶಿ ಅಂದರೆ ಇಮ್ಮಡಿ ಪುಲಿಕೇಶಿ ಮಧ್ಯೆ ನರ್ಮದಾ ನದಿ ದಡದೊಳಗೆ ನಡೆದಿರ್ತಕ್ಕಂಥ ಒಂದು ದೊಡ್ಡ ಕಾಳಗ. ಹಾಗಿದ್ರೆ ಇದ್ರೊಳಗೆ ಎರಡನೇ ಪುಲಿಕೇಶಿ ಜಯಶಾಲಿ ಆಗ್ತಾನೋ ಆಗ ಈತನಿಗೊಂದು ಬಿರುದು ಬರ್ತೈತಿ, ದಕ್ಷಿಣ ಪತೇಶ್ವರ ಅಂತೇಳಿ. ಅದೇ ರೀತಿಯಾಗಿ ಹರ್ಷವರ್ಧನ್ಗೆ ಕೂಡ ಒಂದು ಬಿರುದು ಬರ್ತೈತಿ, ಉತ್ತರ ಪತೇಶ್ವರ ಅಂಥೇಳಿ ಬಿರುದು ಬರ್ತೈತಿ. ಆವಾಗ ಈ ಹರ್ಷನ ಹರ್ಷವನ್ನು ಅಡಗಿಸಿರ್ತಕ್ಕಂಥ ಈ ಇಮ್ಮಡಿ ಪುಲಿಕೇಶಿಗೆ ಇನ್ನೊಂದು ಕೂಡ ಬಿರುದು ಬರ್ತೈತಿ, ಪರಮೇಶ್ವರ ಅಂತಕ್ಕಂಥದ್ದು. ಈ ಒಂದು ಯುದ್ಧ ದಕ್ಷಿಣ ಭಾರತದ ರಾಜಕೀಯ ಸ್ವತಂತ್ರತೆಯನ್ನು ಉಳಿಸಿಕೊಡ್ತೈತಿ ಅಂತೇಳಿ ಹೇಳ್ತಾರೆ ಇತಿಹಾಸಕಾರ. ದಕ್ಷಿಣದ ಮೇಲೆ ಉತ್ತರದ ರಾಜರ ಆಳ್ವಿಕೆ ನಡೆಯದಂತೆ ತಡೀತಿ ಅಂತೇಳಿ ಕೂಡ ಭಾಳಷ್ಟು ಜನ ಹೇಳ್ತಾರೆ. ಈ ಎಲ್ಲ ಕೀರ್ತಿ ಅಂದರೆ ಎರಡನೇ ಪುಲಿಕೇಶಿಗೆ ಸಲ್ಲಬೇಕು. ನರ್ಮದಾ ನದಿ ಅಂದ್ರೆ ಈ ಉತ್ತರ ಮತ್ತು ದಕ್ಷಿಣ ಭಾರತದ ಮಧ್ಯೆ ಒಂದು ರೀತಿಯಾಗಿರ್ತಕ್ಕಂಥ ಗಡಿಗತೆ ಐತಿ ಒಂದು ನದಿ, ಇವಾಗಲೂ ಕೂಡ ಐತಿ. ದಕ್ಷಿಣ ಗಡಿಯ ರಕ್ಷಕನಾಗಿರ್ತಕ್ಕಂಥವ ಯಾರತ್ತಂದ್ರೆ ಇಲ್ಲಿ ಇಮ್ಮಡಿ ಪುಲಿಕೇಶಿ. ಈವನ ಕಾಲದೊಳಗೆ ಚಾಲುಕ್ಯರ ಸಾಮ್ರಾಜ್ಯ ಯಾವುದೇ ರೀತಿಯ ತೊಂದರೆ ಇಲ್ಲದ ಬಲಿಷ್ಠವಾಗಿ ಆಳ್ವಿಕೆ ಮಾಡ್ತಾ ಇತ್ತು. ಬಲಶಾಲಿಯಾಗಿರ್ತಕ್ಕಂಥ ಹರ್ಷವರ್ಧನನನ್ನು ಸೋಲಿಸಿರ್ತಕ್ಕಂಥವ ಎರಡನೇ ಪುಲಿಕೇಶಿ. ಇವ ಎಷ್ಟು ಬಲಶಾಲಿಯಾಗಿರ್ಬೇಕಂತೇಳಿ ನಾವು ವಿಚಾರ ಮಾಡ್ಬೇಕಾಕತಿ. ಯಾಕಂದ್ರೆ ಉತ್ತರ ಭಾರತದೊಳಗೆ ಬಲಿಷ್ಠನಾಗಿರ್ತಕ್ಕಂಥ ಹರ್ಷವರ್ಧನನ ಹರ್ಷವರ್ಧನ ಅಂತಕ್ಕಂಥವ ದಕ್ಷಿಣ ಭಾರತಕ್ಕೆ ಬಂದ ಸೋತು ಹೋಗ್ತಾನಂತಂದ್ರೆ ನಮ್ಮ ಕನ್ನಡದ ಒಬ್ಬ ದೊರೆ ಇಮ್ಮಡಿ ಪುಲಿಕೇಶಿ ಇವ ಎಷ್ಟು ಪರಾಕ್ರಮಿಯಾಗಿರ್ಬೇಕಂತೇಳಿ ನಮ್ಗೆ ಈ ಒಂದು ಯುದ್ಧನ ತಿಳಿಸಿಕೊಡ್ತೈತಿ. ಎರಡನೇ ಪುಲಿಕೇಶಿ ಇಂದಿನ ಸಂಪೂರ್ಣ ಕರ್ನಾಟಕ ಮತ್ತು ವಾಪಸ್ ಮಹಾರಾಷ್ಟ್ರ, ತಮಿಳುನಾಡು, ಆಂಧ್ರ ಪ್ರದೇಶ, ಒಡಿಶಾ ಮತ್ತು ವಾಪಸ್ ಮಧ್ಯ ಭಾರತದ ಕೆಲವೊಂದಿಷ್ಟು ಭಾಗಗಳನ್ನು ಆಳ್ವಿಕೆ ಮಾಡ್ತಾ ಇದ್ದ. ಅದೇ ಸಮಯದೊಳಗೆ ಈ ನರ್ಮದಾ ನದಿ ಕಾಳಗ ನಡೆದಿರ್ತಕ್ಕಂಥವು ನಡೆದಿರ್ತಕ್ಕಂಥದ್ದು. ಅದೇ ರೀತಿಯಾಗಿ ಈ ಇಮ್ಮಡಿ ಪುಲಿಕೇಶಿಗಿರ್ತಕ್ಕಂಥ ಕೆಲವೊಂದಿಷ್ಟು ಬಿರುದುಗಳಂತೇಳಿ ನೋಡಿದ್ರೆ ಶ್ರೀವಲ್ಲಭ, ದಕ್ಷಿಣ ಪತೇಶ್ವರ, ಸತ್ಯಾಶ್ರಯ ಕುಲತಿಲಕ, ಪರಮೇಶ್ವರ, ದಕ್ಷಿಣ ಪತೇಶ್ವರ ಈ ರೀತಿ ಇರ್ತಕ್ಕಂಥ ಬಿರುದುಗಳು ಇತಿಹಾಸಕಾರರುಗಳ ಪ್ರಕಾರ ಇವೆಲ್ಲ ಬಿರುದುಗಳನ್ನು ಹೇಳ್ತಾರೋ. ಅದೇ ರೀತಿಯಾಗಿ ದಕ್ಷಿಣ ಭಾರತದ ಸುವರ್ಣಯುಗ ಅಂತೇಳಿ ಕೂಡ ಈಗಾಗಲೇ ಹೇಳೈತಿ. ಪಾರಂಪರಿಕವಾಗಿ ರಾಜಧರ್ಮೀಯ ಆಗಿದ್ದ ಈ ಒಬ್ಬ ರಾಜ ಮತ್ತು ವಾಪಸ್ ಆಧುನಿಕ ರಾಜತಂತ್ರದ ಸೂಕ್ತ ಮಿಶ್ರಣ ಅಂತೇಳಿ ಕೂಡ ಇತಿಹಾಸಕಾರರು ಹೇಳ್ತಾರೆ. ಇವ್ರು ಕೊನೆಗೆ ಏನು ಮಾಡ್ತಾರಂದ್ರೆ ಕ್ರಿಸ್ತ ಶಕ ಆರುನೂರದ ನಲವತ್ತೇಳರೊಳಗೆ ಪಲ್ಲವರಿಂದ ಸೋಲ್ತಾನೋ, ಸೋತು ಹತ ಆಗ್ತಾನೋ. ಯಾಕಂದ್ರೆ ನ ಪಲ್ಲವರ ರಾಜ ನರಸಿಂಹ ಈತನ ಮ್ಯಾಗ ಸೇಡು ತೀರಿಸ್ಕೊಂಡ ಕೊಲೆಗೈತಾನೋ ಅಂತೇಳಿ ಇತಿಹಾಸಕಾರರು ಹೇಳ್ತಾರೋ. ಇಮ್ಮಡಿ ಪುಲಿಕೇಶಿ ಇತಿಹಾಸ ಭಾಳಷ್ಟು ಒಂದು ಕರ್ನಾಟಕಕ್ಕೆ ಹೆಮ್ಮೆಯಾಗಿರ್ತಕ್ಕಂಥ ಒಂದು ವಿಷಯ. ಇವ್ರದ್ದು ಕರ್ನಾಟಕದ ಇತಿಹಾಸದೊಳಗನ ಅಮರವಾಗಿರ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂತೇಳಿ ಕೂಡ ಹೇಳ್ಬೋದು. ಈ ಒಂದು ವಿಡಿಯೋದೊಳಗೆ ವಿಡಿಯೋ ನಿಮಗೆ ಸರಿ ಅನ್ನಿಸ್ತು, ಇಷ್ಟ ಅನ್ನಿಸ್ತಂದ್ರೆ ತಪ್ಪದೆ ಇಮ್ಮಡಿ ಪುಲಿಕೇಶಿ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿರಿ. ಅದೇ ರೀತಿಯಾಗಿ ನನ್ನ ಒಂದು ಈ ಯೂಟ್ಯೂಬ್ ಚಾನಲ್ನ ಸಪೋರ್ಟ್ ಮಾಡಿರಿ. ಅದೇ ರೀತಿಯಾಗಿ ಇನ್ನೊಂದಿಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಾಗ ಭೇಟಿಯಾಗೋಣ. ಧನ್ಯವಾದಗಳು.